ನಿಮ್ಮ ಊರಲ್ಲಿ ಯಾವ ಸರ್ಕಾರಿ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳಿಲ್ವೋ ಅದನ್ನು ಎಲ್ಲರೂ ಕಮೆಂಟ್ ಮಾಡಿದ್ರೆ ನಾವು ಅದನ್ನು ಅದರಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಖಂಡಿತ ನಿಮ್ಗೆ ಸಹಾಯ ಮಾಡ್ತೀವಿ.
ನಮಸ್ಕಾರ. ಸರ್ಕಾರಿ ಶಾಲೆಯಲ್ಲಿ ಯಾರೆಲ್ಲ ಓದಿದ್ದೀರಾ, ಓದ್ತಾ ಇದ್ದೀರಾ ಅವರೆಲ್ಲ ಈ ವಿಡಿಯೋ ನೋಡಲೇಬೇಕು. ನೀವೇನು ಹಿಂದೆ ನೋಡ್ತಾ ಇದ್ದೀರಲ್ಲ, ಇದು ಬೆಂಗಳೂರಿನಿಂದ ಕೂಗಳತೆ ದೂರದಲ್ಲಿರೋಂಥ ಬಾಣಂದೂರು ಸರ್ಕಾರಿ ಶಾಲೆ. ಹತ್ತೊಂಬತ್ತು ನೂರ ಎಪ್ಪತ್ತಾರಲ್ಲಿ ಇದು ಕನ್ಸ್ಟ್ರಕ್ಷನ್ ಆಗುತ್ತೆ. ಇನ್ನೊಂದು ವಿಷಯ ಏನು ಗೊತ್ತಾ, ಇಷ್ಟೇ ಆಗಿದ್ರೆ ನಾವು ವಿಡಿಯೋ ಮಾಡ್ತಾ ಇರಲಿಲ್ಲ. ಇಲ್ಲಿ ತ್ರಿವಿಧ ದಾಸೋಹಿ ಬಾಲಗಂಗಾಧರ ಸ್ವಾಮೀಜಿಗಳು ಓದಿದಂಥ ಸರ್ಕಾರಿ ಶಾಲೆ ಇದು. ಈ ಮಕ್ಕಳು ನೋಡ್ತಾ ಇದ್ರೆ ಎಷ್ಟು ಸಂತೋಷವಾಗಿ ಖುಷಿಯಾಗಿದ್ದಾರೆ ಗೊತ್ತಾ. ಇವ್ರಿಗೆ ಇಷ್ಟು ಜನ ಮಕ್ಕಳು ಖುಷಿಗೆ ಕಾರಣ ಆಗಿರೋರು Trigosh charitable trust, Nutan S N charitable trust ಜೊತೆಗೆ ಮಾಸ್ಟರ್ ನ್ಯೂಸ್ನ ಸಹಯೋಗದೊಂದಿಗೆ ಇಷ್ಟೆಲ್ಲ ಮಾಡಿದ್ದೀವಿ. ಇದ್ರ ಜೊತೆಗೆ ಒಂದು ಟಿ ವಿ ಶೋಕೇಸು, ಅದ್ರ ಜೊತೆಗೆ ಮಕ್ಕಳಿಗೆ ತಟ್ಟೆ ಲೋಟ ಇವತ್ತು ವ್ಯವಸ್ಥೆ ಆಗಿದೆ. ಇಷ್ಟಕ್ಕೆ ನೀವು ವಿಡಿಯೋ ನೋಡಬೇಕಾಗಿಲ್ಲ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮೂರಲ್ಲಿ ಯಾವ್ದಾದ್ರು ಒಂದು ಸರ್ಕಾರಿ ಶಾಲೆ ಅಥವಾ ಅಂಗನವಾಡಿ ದುಸ್ಥಿತಿಲಿ ತಲುಪಿದ್ರೆ ಅಂಡರ್ಲೈನ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನಾವು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಲ್ಲ, ಆದರೆ ಅಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಏನು ಬೇಕು ಮಕ್ಕಳು ವಿದ್ಯಾಭ್ಯಾಸಕ್ಕೆ ಅದನ್ನು ಮಾಡೋದಕ್ಕೆ ನಾವು ಪಣ ತೊಟ್ಟಿದ್ದೀವಿ. ಒಂದು ಶಾಲೆನ ದತ್ತು ತಗೊಂಡು ಅದಕ್ಕೇನು ಮಾಡಬೇಕು ನಮ್ಮ ಕೈಲಿಂದ ಆಗೋವಂಥದ್ದು ಮಾಡೋದಕ್ಕೆ ನಾವೆಲ್ಲರೂ ಇವತ್ತು ಪಣ ತೊಟ್ಟಿದ್ದೀವಿ. ಹಾಗಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ ನಾವು ಹೆಂಗೆ ಆಯ್ಕೆ ಮಾಡ್ಕೊಳ್ತೀವಿ ಅಂತಂದರೆ, ನಿಮ್ಮೂರಿನ ಸರ್ಕಾರಿ ಶಾಲೆಯ ದುಸ್ಥಿತಿ ಬಗ್ಗೆ ಒಂದು ನಿಮಿಷ ಮೀರದಂಥ ಒಂದು ವಿಡಿಯೋವನ್ನು ನಾವು ಹಾಕೋಂಥ ವಿಡಿಯೋಗೆ ನೀವು ಕಮೆಂಟ್ ಮಾಡಿದ್ರೆ ಅದರಲ್ಲಿ ಸೆಲೆಕ್ಟ್ ಆದಂಥ ಒಂದು ಬೆಸ್ಟು ಸ್ಕೂಲನ್ನು ಸೆಲೆಕ್ಟ್ ಮಾಡಿ ಅದಕ್ಕೇನು ಬೇಕು ನಮ್ಮ ಕೈಲಾದ ಕುಡಿಯೋ ನೀರಾಗಿರ್ಬೋದು, ಅಥವಾ ಪೇಂಟ್ ಆಗಿರ್ಬೋದು, ಅಥವಾ ಮಕ್ಕಳಿಗೆ ಓದೋಂಥ ಸಲಕರಣೆಗಳಾಗಿರ್ಬೋದು, ಇದನ್ನು ನಮ್ಮ ತಂಡ ಮಾಡುತ್ತೆ. ಅದು ಸ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆ ಆದರೂ ಪರವಾಗಿಲ್ಲ, ಯಾವುದೇ ಊರಾಗಿದ್ರೂ ಪರವಾಗಿಲ್ಲ. ಸೊ ಆ ಕಾರಣಕ್ಕೋಸ್ಕರನಾದರೂ ನೀವು ಈ ವಿಡಿಯೋನ ಶೇರ್ ಮಾಡಲೇಬೇಕು.
ನಮಸ್ತೆ. ನಾವು ಇವತ್ತೊಂದು ಸರ್ಕಾರಿ ಶಾಲೆ ಅಭಿಯಾನ ಅಂತ ಮಾಡ್ತಾಯಿದ್ದೀವಿ. ಅದು ಉದ್ದೇಶ ಇಷ್ಟೇ, ನಾವು ಸರ್ಕಾರಿ ಶಾಲೆಯಲ್ಲೇ ಓದಿರೋದ್ರಿಂದ ಸರ್ಕಾರಿ ಶಾಲೆ ದುಸ್ಥಿತಿಯಲ್ಲಿರೋದನ್ನು ನೋಡಿ ನಮ್ಮ ಬಾಣಂದೂರು ಗ್ರಾಮದಲ್ಲಿರೋಂಥ ಸರ್ಕಾರಿ ಶಾಲೆ ಅದನ್ನು ನಮ್ಮ ಸ್ನೇಹಿತರಾದಂಥ ಗಿರಿಗೌಡರು ಗುರುತಿಸಿ ಇದು ಮಾಡಿದರು. ಅದಕ್ಕೆ ನಾವೆಲ್ಲರೂ ಸೇರಿ ಇವತ್ತು ಈ ಸ್ಕೂಲ್ಗೆ ಒಂದು ಚಿಕ್ಕದಾಗಿ ಒಂದು ಇದು ಮಾಡ್ತಾಯಿದ್ದೀವಿ. ಎಲ್ ನಮಗೆ ತಿಳಿಸಿದ್ರೆ, ನಮ್ಮ ಈ ವಿಡಿಯೋಗೆ ನೀವು ಕಮೆಂಟ್ ಮಾಡಿದ್ರೆ ನಾವು ಅದನ್ನು ಸೆಲೆಕ್ಟ್ ಮಾಡಿ ನಮ್ಮ ಕೈಲಾಗಂತಹ ಎಜುಕೇಷನ್ಗೆ, ಮಕ್ಕಳಿಗೆ ಎಜುಕೇಷನ್ ಆಗೋಂತಹ ಐಟಮ್ನ ನಾವು ಸಹಾಯ ಮಾಡ್ತೀವಿ ಅಂತ ಕೇಳ್ತೀವಿ.
ಈ ನಾನು ಒಂದು ಈ ಸ್ಕೂಲ್ಗೆ ಭೇಟಿ ಮಾಡಿದಾಗ ಮಗ ಮತ್ತು ಬ ಕಟ್ಟಡ ಎಲ್ಲ ನೋಡಿದಾಗ ಶಾಲೆಯಲ್ಲಿ ಏನಾದರೂ ಒಂದು ಸಹಾಯ ಮಾಡಬೇಕು ಅಂದಾಗ ನಮ್ಮ ಟೀಮಲ್ಲಿ ಎಲ್ಲ ನಮ್ಮ ಪದಾಧಿಕಾರಿಗಳ ಜೊತೆ ಮಾತಾಡಿ ಈ ಸ್ಕೂಲ್ಗೆ ಬಂದು ಭೇಟಿ ಮಾಡಿ ಈ ಸ್ಕೂಲ್ಗೆ ಏನು ನಾವು ಕೊಡ್ಬೋದು ಅಂತ ಥಿಂಕ್ ಮಾಡಿದಾಗ ಮಕ್ಕಳಿಗೆ ಸಮವಸ್ತ್ರ ಮತ್ತು ಊಟಕ್ಕೋಸ್ಕರ ತಟ್ಟೆ ಲೋಟಗಳನ್ನ ಎಲ್ಲನೂ ವ್ಯವಸ್ಥೆ ಮಾಡಿಕೊಂಡು ಈ ಸ್ಕೂಲ್ಗೆ ಒಂದು ಇವತ್ತು ಕೊಟ್ಟಿದ್ದೀವಿ. ಕಾರಣ ಇಷ್ಟೇ, ಸರ್ಕಾರಿ ಶಾಲೆಗಳು ಉಳಿಬೇಕು. ಪರಮಪೂಜ್ಯ ಶ್ರೀ ಬಾಲಗಂಗಾಧರ ಸ್ವಾಮೀಜಿಯವರ ಹುಟ್ಟೂರು ಆದಂಥ ಬಾಣಂದೂರು ಮತ್ತು ಈ ಸ್ಕೂಲಲ್ಲಿ ಅವರೇ ಓದಿ ಬೆಳೆದಂಥ ಸ್ಕೂಲು. ಇಂಥ ಸ್ಕೂಲುಗಳನ್ನ ಅಭಿವೃದ್ಧಿ ಮಾಡೋಕ್ಕೆ ನಮ್ಮ ಸ್ನೇಹಿತರೆಲ್ಲ ಒಂದು ಪಣ ತೊಟ್ಟು ಒಂದು ಟೀಮ್ ವರ್ಕಲ್ಲಿ ಮಾಡಿದ್ದೀವಿ. ಇಂಥ ಕೆಲಸಕ್ಕೆ ನಮ್ಮ ಮಾಸ್ಟರ್ ನ್ಯೂಸ್ ಅವರು ನಮಗೆ ಸಾಥ್ ಕೊಟ್ಟಿದ್ದಾರೆ. ಈ ವಿಡಿಯೋಗಳನ್ನ ನೋಡೋ ಮೂಲಕ ಸರ್ಕಾರಿ ಶಾಲೆಗಳ ಒಂದು ಉನ್ನತಿ ಬಗ್ಗೆ ಎಲ್ಲರೂ ಜಾಗೃತಿ ಮೂಡಿಸ್ಬೇಕಂತ ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ನಾನು ಸರ್ಕಾರಿ ಶಾಲೆಯಲ್ಲೇ ಓದಿರೋದು. ಈ ಥರ ಮಕ್ಕಳಿಗೆ ಏನಾದರೂ ಕೊಟ್ಟರೆ ಅವ್ರು ತುಂಬ ಖುಷಿ ಪಡ್ತಾರೆ. ಪ್ಲಸ್ ಏನು ಈ ಅಭಿವೃದ್ಧಿ ಇಲ್ದಿದ್ದ ಶಾಲೆಗಳು ಸರ್ಕಾರಿ ಶಾಲೆಗಳಿದ್ದಾವೆ, ಅದಕ್ಕೆ ನಮ್ಮ ಕೈಲಾಗಿದ್ದ ಸಹಾಯ ಮಕ್ಳಿಗೇನಾದರೂ ಯೂಸ್ ಆಗುವಂಥದ್ದು ಅದನ್ನು ಕೊಡೋಕೆ ನಾವು ರೆಡಿ ಇದ್ದೀರಿ ನಮ್ಮ ಟ್ರಸ್ಟಿಂದ. ಪ್ಲೀಸ್ ನೀವು ಎಲ್ಲರೂ ಕಮಿಟ್ ಮಾಡಿ, ನಿಮ್ಮ ಊರಲ್ಲಿ ಯಾವ ಸರ್ಕಾರಿ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲವೋ ಅದನ್ನು ಎಲ್ಲರೂ ಕಮಿಟ್ ಮಾಡಿದ್ರೆ ನಾವು ಅದನ್ನು ಅದರಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಖಂಡಿತ ನಿಮ್ಗೆ ಸಹಾಯ ಮಾಡ್ತೀವಿ.
ನೋಡಿ, ಇವತ್ತು ನಾವೇನು ಮಾಡಿದೀವೋ ಇದೇನೋ ತೋರ್ಪಡೆಗೋಸ್ಕರ ವಿಡಿಯೋ ಮಾಡ್ತಾ ಇಲ್ಲ, ಜಾಗೃತಿ ಆಗಲಿ ಅನ್ನೋ ಕಾರಣಕ್ಕೆ ಮಾಡ್ತಾ ಇದ್ದೀವಿ. ಹತ್ತೊಂಬತ್ತು ನೂರ ಎಪ್ಪತ್ತ ಆರರಲ್ಲಿ ಕನ್ಸ್ಟ್ರಕ್ಷನ್ ಆಗಿರೋಂಥ ಈ ಒಂದು ಸ್ಕೂಲ್ಗೆ ಕಾಯಕಲ್ಪ ಬೇಕಾಗಿದೆ. ಈ ವಿಡಿಯೋ ನೋಡೋಂಥವ್ರು, ಸಂಬಂಧಪಟ್ಟವರು ದಯಮಾಡಿ ಇದಕ್ಕೇನಾದ್ರು ಒಂದು ಕಾಯಕಲ್ಪ ಕೊಟ್ಟರೆ ಇಲ್ಲಿ ಓದಂಥ ಮಕ್ಕಳ ಸ್ಟ್ರೆಂತ್ ಕೂಡ ಜಾಸ್ತಿ ಆಗುತ್ತೆ. ನಮ್ಮ ಕೆಲಸದ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಒಂದೊಂದಾಗೆ ಪ್ರಾಜೆಕ್ಟ್ಗಳನ್ನ ತಗೊಂಡು ಮಾಡೋ ಅಂಥದ್ದಕ್ಕೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಜೊತೆಗೆ ಯಾರೆಲ್ಲ ಈ ಒಂದು ಕೆಲಸಕ್ಕೆ ಸಹಕಾರ ಕೊಡಬೇಕು ಅಂತ ನೀವು ಭಾವಿಸ್ತಾ ಇದ್ದೀರಾ, ತ್ರಿಗೋಶ್ ಚಾರಿಟಬಲ್ ಟ್ರಸ್ಟ್ ಮುಖಾಂತರಕ್ಕೆ ಅಥವಾ ಅದಕ್ಕೆ ನೀವು ದೇಣಿಗೆ ಕೊಡೋಂಥ ಮುಖಾಂತರ ಕೂಡ ನೀವು ಸಹಕಾರ ಕೊಡ್ಬೋದು.